ಅದಕ್ಕಂತೇಳಿ ಸುಮ್ಮದಿನಿ. ಇಲ್ಲಿಕಂದ್ರೆ ಇಷ್ಟೊತ್ತಿಗೆ ನುಗ್ಗಿ ಬಿಡ್ತಿದ್ದೆ ಎಲ್ಲೈತೆ ಅಂತ ಹುಡ್ಕ್ಯಾಡ್ಕೊಂಡು. ಶಿವಾಜಿನಗರ್, ಶಿವಾಜಿನಗರ್ ಇದು.
ಯಾವ್ದು?
ಶಿವಾಜಿನಗರ್.
ಕಾರ್ ಏನು ಮಾರಕ್ ನಿಂತಾವೇನ್ ಎದಕ್ ನಿಂತಾವ ಇಷ್ಟು?
Welcome back to Mr and Mrs Sai YouTube channel. So ಈಗ ರಾಟಿ ಹುಡ್ಕ್ಯಾಡಕ್ ಕುಂತೀವಿ. ಒಂದ್ ಕಡೆ ಎಲ್ಲೋ ಸಿಗ್ತಾವಂತಂದ್ರ ಕಡೆ ಶಿವಾಜಿನಗರ್ ಕಡೆ RT Nagar. So RT Nagar ಹೊಂಟಿವಿ ಈಗ ನೋಡಾಕ. ಅಲ್ಲಿ ಯಾವರ ಸಿಕ್ಕು ಅಂದ್ರ ರೇಟ್ ಹೆಂಗದ್ರ ಬಗ್ಗೆ ನಮ್ಗೆ ಐಡಿಯಾಸ್ ಇಲ್ಲ. ಸೊ ನೋಡ್ಕೊಂಡು ಹೆಂಗಿರುತ್ತ ನೋಡುಮು ಬರ್ರಿ, ನಿಮಗೂ ತೋರಿಸ್ತೀವಿ. ರಾಟಿ ಮಿಷನ್ ಹುಡ್ಕ್ಯಾಡ್ಕೋತ ಹುಡ್ಕ್ಯಾಡ್ಕೋತ ಇಲ್ಲಿ ಯಾವ್ದು ಅಲ್ಸೂರ್ ಕೆರೆ ಹತ್ರ ಬಂದೀವಿ. ಎಲ್ಲರೂ ಅಲ್ಲಿಂದ ಬರೋದ್ರೊಳಗೆ ನಿತ್ರಾಣ ಆಗ್ಯಾರ ಪಾಪ. ದೀಪಾನು ನಾ ದೀಪಾ ಪ್ರೇಮು ನಮ್ಮ ಜೊತೆ ಬಂದಿದ್ರು. ದೀಪಾಗ ಭಾಳ ಸುಸ್ತಾಗ್ಬಿಟ್ಟೈತಿ, ಅದಕ್ಕೆ ಇಲ್ಲಿ ಸ್ವಲ್ಪ ಸೈಡಿಗೆ ನಿಂದಿರ್ತೀವಿ, ನಿಂತು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಂತೇಳಿ.
ನೋಡ್ರಿ, ಈಗ ರಾತ್ರಿ ತಗೋಬೇಕಂತ ಹುಡ್ಕಾಡ್ಕೋತ ಎಷ್ಟ್ ಎಷ್ಟು ದೂರ ಬಂದೇವಿ. ಅದ್ರಾಗ ಒಂದ್ ತಲಿ ಒಂದ್ ನುಸಕತ್ತೈತ್ ಬಾಳ. ಕೆರಿ ವ್ಯೂ ಚಂದ ಐತಲ್ಲ ಇಲ್ಲಿ, ಕೆರಿ ಗಿರಿ ಎಲ್ಲ ಕ್ಲೈಮೇಟ್. ನಿನ್ನೆ ಮಳೆ ಆಗಿತ್ತಲ್ಲ, ಮಳೆ ಆಗಿತ್ತಲ್ಲ ಒಂಥರ climate ಚಂದ ಅನ್ಸಾತೈತಿ.
ಹಾ, ನಿನ್ನೆ ಮಳೆ ಆಗಿ ಇವತ್ತು ಕ್ಲೈಮೇಟ್ ಒಂಥರ ತಂಪೈತಿ. ಇಲ್ಲಿಕಂದ್ರೆ ಇಷ್ಟು ದೂರ ಬರಕ್ ಹಾಕಿದ್ದಿಲ್ಲ, ಅದಕ್ಕಂತೇಳಿ ಬಂದೀವಿ. ಇಲ್ಲ ಅಂದ್ರ ಬಿಸ್ಲಾಗ ಬಾಳ ಸುಸ್ತಾಗ್ತಿತ್ತು ಬರಾಕ. ಅದ್ರ ಬೆಂಗಳೂರಾಗ ನೋಡ್ರಿಲ್ಲ, ಬೆಂಗಳೂರಾಗ ಇದ್ದವ್ರ ಎಷ್ಟು ಬಿಸಿಲು ಐತಿ, ಬಿಸಿಲು ಬಾಳ ಐತಿ.
ಚಂತನ ಬೆಳತನ ಆಗಿರ್ಬೇಕ್ ಮಳಿ. ಚಂದ ಐತೆ view. ಏನಿದು?
ಇದು ಚಿಕನ್.
ಈ ಕಡೆ ಚಂದ ಐತಲ್ಲ ಒಂಥರ ಎಲ್ಲ ಫುಲ್ ಹಸಿರು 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 ಚಂದ ಅನ್ಸುತ್ತೆ ನೋಡಿ. ಕಾರ್ ಏನು ಮಾರಕ್ ನಿಂತಾವೇನ್ ಎದಕ್ ನಿಂತಾವ ಇಷ್ಟು?
ಇಲ್ಲಿ ಈ ಪ್ರೇಮವ್ರದ್ದು ಒಂದ್ ಸ್ವಲ್ಪ ಕೆಲಸ ಐತಿ, ಹಂಗ ಅದ್ರ ಜೊತೆ ಬಂದ್ ನಮ್ದು ಒಂದ್ ಸ್ವಲ್ಪ ಕೆಲಸ ಹಂಗ ಅದನ್ನು ನೋಡ್ಕೊಂಡು ಹೋಗುಮ ಅಂತೇಳಿ. ಈ ಕಡೆ RT Nagar ಕಡೆ ಜಾಸ್ತಿ ಅದಾವ ಅಂತೇಳಿ ಯಾರ ಹೇಳಿದ್ರು, ಅದಕ್ಕ ಬಂದೀವಿ ನೋಡುಮು. ಸಿಕ್ರ ತಗೊಂಡ್ ಹೋಗುಮು, ಸಿಗ್ಲಿಲ್ಲ ಅಂದ್ರ ನೀವ್ ಹೇಳಾಕತ್ರಿ ಎಲ್ಲಿ ಸಿಗ್ತಾವ ಅಂತೇಳಿ ಅಲ್ಲೊಂದ್ಸಲ ಟ್ರೈ ಮಾಡು. ಸುನಿತಾ ಈಗ ಹನಿ ಕೇಕ್ ತಿನ್ಬೇಕಂತೇಳಿ ಹಠ ಮಾಡತ್ತಾಳ, ದೀಪಾ ಇದು ತಿನ್ಬೇಕಂತ. ಹೇಳ್ರಿ, ರೆಡಿ ಆಯ್ತು, ಮತ್ತಿನ್ ಬಾ. ಈ ಸದ್ ನಾ ತಿಂದ್ಬಿಡ್ಬೇಕು, ನೋಡ್ಬಾರ್ದು ಸುನಿತಾಂದು ರಂಪಾಟ. ನೀನೇ ತಿನ್ ಫಸ್ಟ್, ನಾನು ಟೇಸ್ಟ್ ಮಾಡ್ತೀನಿ. ಚಾಕ್ಲೇಟ್ ಕೇಕ್ ಬರ್ತೀವಿ ನೆಕ್ಸ್ಟ್. ಈ ಕೇಕ್ ತಣ್ಣಗಿತ್ತು, ಇದು ಬಿಸಿ ಬಿಸಿ ಐತಿ, ಫುಲ್ ಹಾಟ್ ಐತಿ, ವೇ ಟೂ ಹಾಟ್, ಬಿಸಿ ಐತಿ ಕೇಕ್ ಇದು.
ನೋಡ್ತೀನಿ ದೀಪ, ಬಗ ಬಗ ಸುಡೋತೈತೆ ಭಾಳ. ನಾನು ಹಂಗ ತಿಂದ್ಬಿಟ್ಟೆ ಬಾಯಾಗ ಇಟ್ಕೊಂಡು. ತಿನ್ನ ಸುನಿತಾ, ನೀನು ತಿನ್ನ ಸುನಿತಾ. ಯಾ ಸುನಿತಾಂದು ಆರೆಂಜ್ ಜ್ಯೂಸ್ ರೆಡಿ ಆಗೈತೆ, ವೇಟಿಂಗ್ ಫಾರ್ ಸುನಿತಾ. ಸೊ ಇವರು ಸುನಿತಾ ದೀಪಾ ಇಬ್ರು ಜ್ಯೂಸ್ ಕುಡಿತಾರ, ನಾವಿಬ್ರು ಕೂಲ್ ಡ್ರಿಂಕ್ಸ್ ಕುಡಿತೀವಿ. ಆಯ್ತಾ? ಟೇಸ್ಟ್ ಮಾಡು, ಹೆಂಗೈತಿ? ಹುಳಿ ಐತಿ? ಹುಳಿದ್ರೆ ಚಲೋ, ನೀನು ವಾಮಿಟ್ ಬಂದಂಗೆ ಆಗ್ಬಿಟ್ಟೈತೆ. ಹೆಲ್ತಿ ಚಲೋ ಕುಡಿ. ಇಲ್ಲಿ ಎಲ್ಲಾರು ಕೂತಿ ಒಂದು ಸ್ಮೆಲ್ ಬರತೈತಿ ಗಮ್ ಅಂತೇಳಿ, ಯಾವ್ದೋ ಬಿರಿಯಾನಿ ಸ್ಮೆಲ್. ನಾನು ಸುನಿತಾಗ ಸ್ವಲ್ಪ ಡಾಕ್ಟರ್ ಚಿಕನ್ ತಿನ್ಬೇಡ್ರಿ ಅಂತೇಳಿ ಸುನಿತಾಗ ಡಯಟ್ ಹೇಳ್ಯಾರಲ್ಲ, ಅದಕ್ಕಂತೇಳಿ ಸುಮ್ಮದಿನಿ. ಇಲ್ಲಿಕಂದ್ರೆ ಇಷ್ಟೊತ್ತಿಗ ನುಗ್ಗಿ ಬಿಡ್ತಿದ್ದೆ ಎಲ್ಲೈತೆ ಅಂತ ಹುಡ್ಕ್ಯಾಡ್ಕೊಂಡು. ಅಲ್ಲಿ ಹೊಡ್ಯಾಕ ಕೂತಿತ್ತು ವಾಸನೆ, ಅಲ್ಲಿಂದ ಅದು ಬ್ಯಾಡಪ್ಪ ಸವಾಸ ಅಂತ ಈ ಕಡೆ ಬಂದ್ ಕೂತೀವಿ, ಇಲ್ಲಿನೂ ಬರತ್ತೆ ಸಣ್ಣಗ. ಅದಕ್ಕ ಬಂದ್ರು ಅನ್ಸತ್ತ ಪರಿಹಾರ ಸುಮ್ಮ ಹೋಗಿ ಅದನ್ನ ಮುಗಿಸ್ಕೊಂಡು ಹೋಗ್ತಾರ. ಏ ಧವನಂ ಜ್ಯುವೆಲರ್ಸ್ ಬಲ್ಲದು ಅಂತೇಳ, ಧವನಂ ಜ್ಯುವೆಲರ್ಸ್.
ಎಷ್ಟೊತ್ತಾಯ್ತು ಟ್ರಾಫಿಕ್ ಒಳಗೆ ಸಿಕ್ಕೊಂಡೆ ನೋಡಿ. I ಎಷ್ಟೊತ್ತಾಯ್ತು ನೋಡಿ ನಾನು ಟ್ರಾಫಿಕ್ ಒಳಗೆ ಸಿಕ್ಕೊಂಡು, ಇನ್ನೂ ಮುಗಿಯಲಾಗೈತಿ ಟ್ರಾಫಿಕ್.
ಇನ್ನ ಬಿಸಿಲಲ್ಲಿ ಇವತ್ತ ಉಳ್ದಿ ಇಲ್ಲಾಂದ್ರೆ ಭಾಳ ಕುದಿ ಕುದಿ ಆಗ್ಬಿಟ್ಟೈತಿ.
ಹಾಂ ನೋಡಿ ಎಷ್ಟು
ಜಸ್ಟ್ 5-5 ನಿಮಿಷಕ್ಕೆ ಒಂದೊಂದು ಟ್ರಾಫಿಕ್.
ಒಂದು ಅಂಗಡಿ ಹುಡ್ಕಾಡಕ ಸುತ್ತಾಡಿ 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 ಎಷ್ಟು ಸುತ್ತಾಡಿದ ಎಷ್ಟು ಅಡ್ಡಾಡಿದ ಕಡ್ಡಿಗೂ ಸಿಕ್ತು. ಹೋಗ್ಯಾರಲ್ಲಿ. ಎಷ್ಟು ಹುಡ್ಕಾಡಿದ್ವಿ, ಎಷ್ಟು ಟ್ರಾಫಿಕ್ ಒಳಗೆ ಸಿಕ್ಕೊಂಡು ಎಷ್ಟು ಹೊತ್ತು ನಿಂತು ಕಡಿಕು ಒಂದು ಅಂಗಡಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಹೋಗ್ಯಾರ. ಸುಸ್ತಾಗಪ್ಪ. ಹೋಗಿ ಊಟ ಮಾಡ್ಬೇಕು ಈಗ ಮನೆಗೆ ಹೋಗಿ. ನಂದೊಂದು ರಾಟಿ ಒಂದು ಹುಡ್ಕಾಡ್ಬೇಕು, ಅದು ಇನ್ನೂ ಅದು ಹುಡ್ಕಾಡಕ್ಕೆ ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ. ಹುಡ್ಕಾಡ್ಬೇಕು, ನೋಡೋಣ ಎಲ್ಲಿ ಸಿಗುತ್ತೆ. ನೋಡಿ ಎಷ್ಟು ರಶ್ ಐತಿ, ಟ್ರಾಫಿಕ್ ಒಳಗೆ ಸಿಕ್ಕಾಕೊಂಡ್ಬಿಟ್ಟೈತಿ. ಜಾಗನೇ ಇಲ್ಲ. ಒಂದ್ ತಾಸಿಗೆ ಒಂದೊಂದ್ ಕಾಲ್ ತಿರ್ಗಾಕತ್ತಾನ.
ಶಿವಾಜಿನಗರ್, ಶಿವಾಜಿನಗರ್ ಇದು ಶಿವಾಜಿನಗರ್.
ಯಾವ್ದಿದು? ಹಾ, ತುಂಬಿತೆಲ್ಲ.
ಓಕೆ ಗಾಯ್ಸ್, ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊಂಟೇವಿ.
ಶಿವಾಜಿನಗರ ಒಳಗ ರಾಟಿ ಸಿಗ್ತಾವು ಕಮ್ಮಿ ಪ್ರೈಸ್ ಒಳಗ ಅಂತ ತಾವ್ ಅನ್ಕೊಂಡ್ವಿ. ಅಲ್ಲಿ ಬರೇ ಕೇಳಿದ್ರು ಬರೇ ಕೇಳಿದ್ರ ತಪ್ಪಲ್ಲಿ ಕೇಳಿದ್ರೆ ತಗೊಲೇಬೇಕು ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರ. ಅಲ್ಲಿ ಕರೆಕ್ಟ್ ಆಗಿ ವಿಡಿಯೋನು ಮಾಡಕ್ ಆಗ್ಲಿಲ್ಲ. ಅದ್ರಾಗಂತೂ ಆ ಟ್ರಾಫಿಕ್ ಒಳಗ್ ಸಿಕ್ಕೊಂಡು ಯಪ್ಪ ಗಿಜಿ ಗಿಜಿ ಫುಲ್ ಆ ಜೇನ್ ನೋಡ ಮುತ್ತದಾಗ ಮುತ್ತು ಬಿಟ್ಟಿದ್ರಲ್ಲಿ. ಒಂದ್ ಗಾಡಿ ಬರೇ ಹೊರಗ್ ಬರ್ಬೇಕಂದ್ರ ಒಂದ್ ತಾಸ ಆತ. ಟ್ರಾಫಿಕ್ ಇಂದ ಒಳಗ್ ಹೊರಗ್ ಬರ್ಬೇಕಂದ್ರ, ಬರೇ 1 ಕಿಲೋಮೀಟರ್ ಹೊರಗ್ ಬರ್ಬೇಕಂದ್ರ ಒಂದ್ ತಾಸ ಆಯ್ತು. ಒದ್ದಾಡ್ಬಿಟ್ಟು ಬಿಸಿಲಾಗ ಫುಲ್ ಬೆವ್ತು ಮಾರಿ ಅನ್ನೋದು ಎದಕ್ಕೂ ಬರ್ಬಾರ್ದು ಹಂಗಾಗೈತಿ. ಇನ್ನೊಂದ್ಸಲ ಶಿವಾಜಿನಗರ್ ಕಡೆ ತಲೆ ಹಾಕೊಂಡು ನಾನು ಅಷ್ಟ ಸಾಕ್ ಸಾಕಾಗ್ಬಿಡ್ತು. ಭಾಳ ಟ್ರಾಫಿಕ್ ಐತಿ ಕರೆ ಹೇಳ್ಬೇಕಂದ್ರ ಆ ಕಡೆ. ಈ ಕಡೆ ನಮ್ ಕಡೆ ಸ್ವಲ್ಪ ಫ್ರೀ ಐತಿ. ಈ ಕಡೆ ವಿದ್ಯಾರಣ್ಯಪುರ ಆಗ್ಲಿ, ಈ ಕಡೆ ಯಲಹಂಕ ಈ ಸೈಡ್ ಸ್ವಲ್ಪ ಆರಾಮ್ ಅನ್ಸುತ್ತ. ಈ ಕಡೆ ನಮ್ ಸೈಡ್ ಯಾವ ನೋಡೋದಿಕ್ಕೆ ಅಲ್ಲಿ ತಗೊಂಡು ಇಲ್ಲಿಂದ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ಬೇಕಂದ್ರುನು ಎಲ್ಲ ಚಾರ್ಜಸ್ ಎಲ್ಲ ಅಷ್ಟೇ ಆಗುತ್ತೆ. ಅದಕ್ಕ ಅಲ್ಲೇ ನಮ್ ಏರಿಯಾ ಕಡೆ ಆ ಕಡೆ ನೋಡೋಂಗ ಹೆಂಗಾಗುತ್ತೆ.